Akhand Bharat ವಾಹಿನಿಯ ಮತ್ತೊಂದು ವಿಡಿಯೋಗೆ ಸ್ವಾಗತ. ಭಾರತ ವಿಶ್ವಗುರು ಆಗುವತ್ತ ಹೆಜ್ಜೆ ಇಟ್ಟಿದೆ. ಅದರಲ್ಲೂ ರಕ್ಷಣಾ ವ್ಯವಸ್ಥೆಗೆ ಭಾರತ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ತಾ ಇದೆ. ಇದೀಗ ಭಾರತದ ಬ್ರಹ್ಮೋಸ್ ಶಕ್ತಿಗೆ ಚೀನಾ ಪತರುಗಟ್ಟಿದೆ. ಅಷ್ಟಕ್ಕೂ ಏನಿದು ಬ್ರಹ್ಮೋಸ್, ಏನಿದರ ತಾಕತ್ತು ಅನ್ನೋದನ್ನು ಹೇಳ್ತೇವೆ. ವಿಡಿಯೋವನ್ನು ಕೊನೆವರೆಗೂ ನೋಡಿ. ಬ್ರಹ್ಮೋಸ್ ಭಾರತದ ವಿಜ್ಞಾನಿಗಳು ಭಾರತಕ್ಕೆ ಕೊಟ್ಟ ಅದ್ಭುತ ಅಸ್ತ್ರ. ಬ್ರಹ್ಮೋಸ್ ಕೇವಲ ಒಂದೇ ಮಾರ್ಗದಲ್ಲಿ ಸಾಗುವುದಿಲ್ಲ. ವಾಯು, ಜಲ, ಭೂಮಿ ಹೀಗೆ ಮೂರು ಕಡೆಗಳಿಂದಲೂ ಶತ್ರುಗಳನ್ನು ಹಿಮ್ಮೆಟ್ಟಿಸುವ ತಾಕತ್ತು ಹೊಂದಿದೆ. ಕ್ಷಣಾರ್ಧದಲ್ಲಿಯೇ ಶತ್ರು ರಾಷ್ಟ್ರಗಳ ಕಡೆಗೆ ಗುರಿಯಿಟ್ಟು ಛಿದ್ರ ಛಿದ್ರ ಮಾಡುವ ಸಾಮರ್ಥ್ಯ ಈ ಬ್ರಹ್ಮೋಸ್ಗೆ ಇದೆ. ಭಾರತ ಸೈನ್ಯದ ತಾಕತ್ತು ಎಂತಹದ್ದು ಅನ್ನೋದನ್ನ ಚೆನ್ನಾಗಿ ಅರಿತುಕೊಂಡಿರುವ ಚೀನಾ ಇದುವರೆಗೂ ಭಾರತದ ಮೇಲೆ ನೇರವಾಗಿ ಸಮರ ಸಾರಿಲ್ಲ. ತನ್ನ ಕಳ್ಳಾಟ ನರಿಬುದ್ಧಿಯಿಂದಲೇ ಭಾರತದ ವಿರುದ್ಧ ವಕ್ರ ದೃಷ್ಟಿಯನ್ನು ಬೀರ್ತಾ ಇದೆ. ಚೀನಾವೇ ಭಾರತದ ಬ್ರಹ್ಮೋಸ್ ಬಗ್ಗೆ ಇಷ್ಟೊಂದು ಭಯಪಡುತ್ತದೆ ಅಂದರೆ ಬ್ರಹ್ಮೋಸ್ನ ಶಕ್ತಿ ಸಾಮರ್ಥ್ಯ ಅದೆಷ್ಟರ ಮಟ್ಟಿಗೆ ಇರಬಹುದು ನೀವೇ ಊಹಿಸಿಕೊಳ್ಳಿ. ಭಾರತದ ಒಂದು ಬ್ರಹ್ಮೋಸ್ ಕ್ಷಿಪಣಿಯನ್ನ ಹೊಡೆದು ಉರುಳಿಸಲು ಚೀನಾದ ಹನ್ನೆರಡು ಕ್ಷಿಪಣಿಗಳ ಸಾಮರ್ಥ್ಯವು ಕಡಿಮೆಯೇ. ಕಂಪ್ಯೂಟರ್ ಸಿಮ್ಯುಲೇಷನ್ನಲ್ಲಿ ಚೀನಾ ಭಾರತ ಬ್ರಹ್ಮೋಸ್ನ ಹನ್ನೆರಡು ಮಿಸೈಲ್ಗಳನ್ನು ಹೊಡೆದು ಉರುಳಿಸಿದೆ. ಆದರೆ ಚೀನಾ ಭಾರತದ ಬ್ರಹ್ಮೋಸ್ ಅನ್ನು ಹೊಡೆದು ಉರುಳಿಸಲು ತೆಗೆದುಕೊಂಡಿರುವುದು ಬರೋಬ್ಬರಿ ಅರವತ್ತು ಮಿಸೈಲ್ಗಳನ್ನು. ಆದರೆ ಈ ಯುದ್ಧ ಕಂಪ್ಯೂಟರೀಕೃತವಾಗಿದ್ದರೂ ಕೂಡ ಬ್ರಹ್ಮೋಸ್ನ ಪ್ರಚಂಡ ಶಕ್ತಿಗೆ ಎಲ್ಲರೂ ಸೆಲ್ಯೂಟ್ ಹೊಡೆಯಲೇಬೇಕಾಗಿದೆ. ರಣರಂಗದಲ್ಲಿ ನಡೆದ ರಿಯಲ್ ಯುದ್ಧ ಅಲ್ಲದೇ ಇದ್ದರೂ ಕೂಡ ಕೃತಕವಾಗಿ ಯುದ್ಧ ಭೂಮಿಯ ದೃಶ್ಯವನ್ನು ಸೃಷ್ಟಿಸಿ ಅದನ್ನು ಅನುಕರಿಸುವಂತೆ ಕ್ಷಿಪಣಿಗಳನ್ನು ಬಿಡಲಾಗುತ್ತದೆ. ಅದಕ್ಕೆ ಪ್ರತ್ಯುತ್ತರವಾಗಿ ಎದುರಾಳಿ ರಾಷ್ಟ್ರವು ತನ್ನಲ್ಲಿರುವ ಸಮಾನಾಂತರ ಶಕ್ತಿಯನ್ನು ಹೊಂದಿರುವ ಮಿಸೈಲ್ಗಳಿಂದ ದಾಳಿ ನಡೆಸುತ್ತದೆ. ಕಂಪ್ಯೂಟರ್ನಲ್ಲಿ ಯುದ್ಧ ಭೂಮಿಯನ್ನು ರಚಿಸಲಾಗುತ್ತದೆ. ಆದರೆ ಈ ಯುದ್ಧದಲ್ಲಿ ಭಾರತದ ದಾಳಿಗೆ ಚೀನಾ ಪರದಾಡಿದ್ದು ಸ್ಪಷ್ಟವಾಗಿಯೇ ತಿಳಿಯುತ್ತದೆ. ಆರಂಭದಲ್ಲಿ ಭಾರತ ಕಳುಹಿಸಿದ್ದು ಕೇವಲ ಹನ್ನೆರಡು Brahmos Missile. ಆದರೆ ಈ ಮಿಸೈಲ್ಗಳನ್ನು ದುರ್ಬಲಗೊಳಿಸಲು ಚೀನಾ ತೆಗೆದುಕೊಂಡಿದ್ದು ಬರೋಬ್ಬರಿ ಅರವತ್ತು ಮಿಸೈಲ್ಗಳನ್ನು. ಆದರೆ ಜಗತ್ತಿನ ಶ್ರೇಷ್ಠ ಕ್ಷಿಪಣಿಗಳಲ್ಲಿ ಬ್ರಹ್ಮೋಸ್ ಯಾಕೆ ವಿಶೇಷ ಸ್ಥಾನ ಪಡೆದಿದೆ ಅನ್ನೋದು ಇದರಿಂದಲೇ ಸ್ಪಷ್ಟವಾಗುತ್ತೆ. ಬ್ರಹ್ಮೋಸ್ ತನ್ನೆಲ್ಲ ಶಕ್ತಿ ಬಳಸಿದರೆ ಬ್ರಹ್ಮಾಂಡವೇ ಉಡೀಸ್. ಬ್ರಹ್ಮೋಸ್ ಭಾರತ ಮತ್ತು ರಷ್ಯಾ ಜಂಟಿಯಾಗಿ ತಯಾರಿಸಿದ ಪ್ರಬಲವಾದ ಶಸ್ತ್ರಾಸ್ತ್ರ. ಇದನ್ನು ಜಲಾಂತರ್ಗಾಮಿ ನೌಕೆ, ಯುದ್ಧ ವಿಮಾನ ಹಾಗೂ ಟ್ರಾನ್ಸ್ಪೋರ್ಟರ್ ಎರೆಕ್ಟರ್ ಲಾಂಚರ್ ಟಿಇಎಲ್ಗಳ ಮೂಲಕ ಉಡಾಯಿಸಲಾಗುತ್ತದೆ. ಬ್ರಹ್ಮೋಸ್ನ ವಿಶೇಷತೆ ಎಂದರೆ ಇದರ ವೇಗದ ತೀವ್ರತೆ ಶಬ್ದದ ವೇಗಕ್ಕಿಂತಲೂ ಮೂರು ಪಟ್ಟು ಹೆಚ್ಚು. ಅಂದರೆ ಇದು ಎಷ್ಟು ವೇಗದಲ್ಲಿ ಚಲಿಸುತ್ತೆ ಅಂದರೆ ಯಾವುದೇ ದೇಶದ ರೇಡಾರ್ಗಳು ಇದನ್ನು ಗುರುತಿಸುವಷ್ಟರಲ್ಲಿ ಬ್ರಹ್ಮೋಸ್ ತನ್ನ ಕೆಲಸವನ್ನು ನೀಟಾಗಿ ಮುಗಿಸಿರುತ್ತೆ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಪಂಚಕ್ಕೆ ಪರಿಚಯಿಸಲ್ಪಟ್ಟ ಬ್ರಹ್ಮೋಸ್ ಇಂದು ಚೀನಾವನ್ನೇ ನಡುಗಿಸ್ತಾ ಇದೆ. ಚೀನಾ ಭಾರತವನ್ನು ನೋಡಿ ಇಷ್ಟೊಂದು ಭಯ ಪಡ್ತಾ ಇದೆ ಅಂದರೆ ಬ್ರಹ್ಮೋಸ್ ಹೊಟ್ಟೆಯೊಳಗೆ ಅದೆಷ್ಟು ಶಕ್ತಿ ಇರಬಹುದು. ಬ್ರಹ್ಮೋಸ್ ಭಾರತ ಮತ್ತು ರಷ್ಯಾದ ಕೂಸು. ಹೀಗಾಗಿ ಭಾರತದ ಬ್ರಹ್ಮಪುತ್ರ ಮತ್ತು ರಷ್ಯಾದ ಮೋಸ್ಕ್ವಾ ಎಂಬ ಎರಡು ನದಿಗಳ ಹೆಸರುಗಳನ್ನು ಸೇರಿಸಿ ಬ್ರಹ್ಮೋಸ್ ಎಂದು ಹೆಸರಿಡಲಾಗಿದೆ. ಇದರ ಉದ್ದ ಎಂಟು ಪಾಯಿಂಟ್ ನಾಲ್ಕು ಮೀಟರ್ ಅಂದರೆ ಇಪ್ಪತ್ನಾಲ್ಕು ಅಡಿಯಷ್ಟಿದೆ. ಹಡಗು ಉಡಾವಣೆಗೂ ಮೊದಲೇ ಬ್ರಹ್ಮೋಸ್ ಸೇವೆಯಲ್ಲಿತ್ತು. ನಂತರ S U thirty M K ಐನಿಂದ ಹಾರಿಸಬಹುದಾದ ಬ್ರಹ್ಮೋಸ್ ವಾಯು ಉಡಾವಣೆಯು ಎರಡು ಸಾವಿರದ ಹನ್ನೆರಡರಲ್ಲಿ ಪರೀಕ್ಷೆಗೆ ಒಳಪಟ್ಟು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸೇನೆಯನ್ನು ಸೇರ್ಪಡೆಗೊಂಡಿತ್ತು. ಬ್ರಹ್ಮೋಸ್ ಉಳಿದ ಮಿಸೈಲ್ಗಳಂತೆ ನೇರವಾಗಿ ಆಕಾಶಕ್ಕೆ ನುಗ್ಗಲ್ಲ ಅಥವಾ ತನ್ನ ಗುರಿಯನ್ನು ತಲುಪುವುದಿಲ್ಲ. ಮೊದಲು ನೇರವಾಗಿ ಸ್ವಲ್ಪ ದೂರ ಆಕಾಶದಲ್ಲಿ ನುಗ್ಗಿ ಅನಂತರ ತನ್ನ ದಿಕ್ಕನ್ನು ಬದಲಿಸಿ ಬಳಿಕ ಗುರಿಯತ್ತ ನುಗ್ಗಿ ಎದುರಾಳಿಯನ್ನ ಛಿದ್ರ ಛಿದ್ರಗೊಳಿಸುತ್ತೆ. ಯಾವುದೇ ರೇಡಾರ್ ಸಿಗ್ನಲ್ಗಳು ಸಿಗದಷ್ಟು ವೇಗವಾಗಿ ನುಗ್ಗುತ್ತೆ ಬ್ರಹ್ಮೋಸ್. ಕಂಪ್ಯೂಟರ್ ಸಿಮ್ಯುಲೇಷನ್ ಮಾತ್ರವಲ್ಲದೆ ಬ್ರಹ್ಮೋಸ್ ಪ್ರತ್ಯಕ್ಷವಾಗಿ ಯುದ್ಧ ಭೂಮಿಯಲ್ಲಿಯೂ ತನ್ನ ಶಕ್ತಿಯನ್ನು ಜಗತ್ತಿಗೆ ತೋರಿಸಿಕೊಟ್ಟಿದೆ. ಅದಾಗಲೇ ಬ್ರಹ್ಮೋಸ್ನ base version P eight hundred Onyx ಮಿಸೈಲ್ಗಳನ್ನು ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ಬಳಸಿದ್ದು, ಬರೋಬ್ಬರಿ ನೂರ ತೊಂಬತ್ತ ಒಂಬತ್ತು ಮಿಸೈಲ್ಗಳನ್ನು ಓನಿಕ್ಸ್ ಒಂದೇ ಗುರಿಯಲ್ಲಿ ಹೊಡೆದುರುಳಿಸಿತ್ತು. ಪಾಕ್ನಲ್ಲಿ ಬ್ರಹ್ಮೋಸ್ ತೋರಿಸಿತ್ತು ತನ್ನ ಚಾತುರ್ಯ. ಎರಡ್ ಸಾವಿರದ ಇಪ್ಪತ್ತ ಎರಡರ ಮಾರ್ಚ್ನಲ್ಲಿ ಭಾರತದ ಬ್ರಹ್ಮೋಸ್ ಕ್ಷಿಪಣಿಯೊಂದು ಮಿಸ್ಫೈರ್ ಆಗಿ ಪಾಕಿಸ್ತಾನದ ನೆಲಕ್ಕೆ ದಾಳಿ ಇಟ್ಟಿತ್ತು. ಸುಮಾರು ನೂರ ಐವತ್ತು ಕಿಲೋಮೀಟರ್ಗಳಷ್ಟು ಒಳಗೆ ನುಗ್ಗಿ ಅಲ್ಲಿದ್ದ ಪ್ರದೇಶವನ್ನೇ ಧ್ವಂಸ ಮಾಡಿತ್ತು. ಆದರೆ ಇದ್ಯಾವುದರ ಅರಿವು ಪಾಕಿಸ್ತಾನಕ್ಕೆ ಇರಲೇ ಇಲ್ಲ. ಅಲ್ಲಿನ ರೇಡರ್ಗಳು ಬ್ರಹ್ಮೋಸ್ ಅನ್ನ ಕಂಡುಹಿಡಿಯುವ ಮೊದಲೇ ಬ್ರಹ್ಮೋಸ್ ತನ್ನ ಕೆಲಸ ಮಾಡಿತ್ತು. ಇದಾದ ಎರಡು ದಿನಗಳ ಬಳಿಕ ಭಾರತದ ರಕ್ಷಣಾಲಯ ಅಲ್ಲಿಗೆ ಸುದ್ದಿ ಮುಟ್ಟಿಸಿದಾಗಲೇ ಪಾಕ್ಗೆ ನಿಜ ವಿಷಯ ತಿಳಿದದ್ದು. ಅಷ್ಟಲ್ಲದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪಾಕ್ ನೆಲದಲ್ಲಿ ಚೀನಾದ ರೇಡಾರ್ ಸಿಸ್ಟಮ್ ಇದ್ದರೂ ಬ್ರಹ್ಮೋಸ್ನ ವೇಗವನ್ನ ಹಿಡಿಯೋಕೆ ಆಗಿಲ್ಲ ಅಂದ್ರೆ ಬ್ರಹ್ಮೋಸ್ ಮುಂದೆ ಚೀನಾ ಯಾಕೆ ತಲೆ ತಗ್ಗಿಸಿದೆ ಎಂದು ತಿಳಿಯುತ್ತೆ. ಪ್ರಸ್ತುತ ನಾಲ್ಕು ರಾಷ್ಟ್ರಗಳು ಮಾತ್ರ ಬ್ರಹ್ಮೋಸ್ನಂತಹ ಪ್ರಪಂಚದ ಸ್ಟ್ರಾಂಗೆಸ್ಟ್ ಕ್ಷಿಪಣಿಗಳನ್ನು ಹೊಂದಿದೆ: ರಷ್ಯಾ, ಭಾರತ, ಚೀನಾ ಮತ್ತು ಅಮೆರಿಕ. ಆದರೆ ಬ್ರಹ್ಮೋಸ್ನ ವಿಶೇಷತೆ ಮತ್ತು ಕಾರ್ಯನಿರ್ವಹಣಾ ವೈಖರಿ ಇಡೀ ಪ್ರಪಂಚವೇ ಬೇಷ್ ಎನ್ನುತ್ತಿದೆ. ಇದೀಗ ಭಾರತಕ್ಕೆ ಸುತ್ತಲಿನ ಹನ್ನೆರಡು ರಾಷ್ಟ್ರಗಳಿಂದ ಬ್ರಹ್ಮೋಸ್ಗೆ ಬೇಡಿಕೆ ಬಂದಿದ್ದು, ಫಿಲಿಪೈನ್ಸ್ಗೆ ಆಗಲೇ ಒಂದು ಡಜನ್ ಸೂಪರ್ಸಾನಿಕ್ ಕ್ರೂಸ್ಗಳನ್ನು ರವಾನಿಸಲಾಗಿದೆ. ಚೀನಾದ ಶತ್ರು ರಾಷ್ಟ್ರಗಳು ಭಾರತದಿಂದ ಬ್ರಹ್ಮೋಸ್ ಮಿಸೈಲ್ಗಳನ್ನು ಆಮದು ಮಾಡಿಕೊಳ್ಳುತ್ತಿರುವುದು ಚೀನಾಕ್ಕೆ ನುಂಗಲಾರದ ಬಿಸಿತುಪ್ಪವಾಗಿದೆ. Akhand Bharat ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಿಂದುತ್ವ, ಹಿಂದೂ ರಾಷ್ಟ್ರದ ರಕ್ಷಣೆಗಾಗಿ ವಿಡಿಯೋಗಳನ್ನು ಇತರರಿಗೂ ಶೇರ್ ಮಾಡಿ. Akhand Bharat, ಸನಾತನ ಯುಗ ಆರಂಭ.